ಹಾಯ್ ಫ್ರೆಂಡ್ಸ್, ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಗೆಳೆಯರೇ, ಹೊಟ್ಟು ಮೇವು ಸ್ಟಾಕ್ ಮಾಡೋದು ಎಷ್ಟು ತೊಂದರೆ ಆಗುತ್ತೆ ಅಂದರೆ ಸೀಸನಲ್ಲಿ ಸ್ಟಾಕ್ ಮಾಡೋದು ಬೆಟ್ರು. ಇವಾಗ ನಾನು ನೋಡಿ ಇವಾಗ ಸೋಯಾಬೀನ್ ಹೊಟ್ಟಿದು, ಮತ್ತು ಕಡ್ಲಿ ಹೊಟ್ಟು, ಮತ್ತು ಗೋವಿನ ಜೋಳ, ಮತ್ತು ಗೋವಿನ ಜೋಳ ಮೇವು, ಇದನ್ನೆಲ್ಲ ಇವಾಗ ಸ್ಟಾಕ್ ಮಾಡಿದೆ. ಇನ್ನು ಶನಿವಾರ ಬರುತ್ತೆ ಕುರಿ. ಆದರೆ ಜಾಸ್ತಿ ತೊಂದರೆ ಆಗುತ್ತೆ ಸೀಸನ್ ಇಲ್ಲ ಅಂದರೆ ತರೋಕ್ಕೆ ಜಾಸ್ತಿ ತೊಂದರೆ ಆಗುತ್ತೆ. ಸೀಸನಲ್ಲಿ ಸ್ಟಾಕ್ ಮಾಡಿ ಇಟ್ಕೊಳ್ಳೋದು ಬೆಟ್ರು. ಆದರೆ ಇವಾಗ ಕಾಸ್ಟ್ಲಿನೂ ಆಗುತ್ತೆ ತರೋಕ್ಕೆ, ಮತ್ತು ಇವಾಗ ಸಿಗೋದು ಕಷ್ಟ, ಬಹಳ ತೊಂದರೆ. ಏನೋ ಒಂದು ಕೆಲಸ ಮಾಡ್ಬೇಕಂದ್ರೆ ತೊಂದರೆ ಬರುತ್ತೆ. ಬಟ್ ಯಾರೂ ಹೆದ್ರೋಕೆ ಹೋಗಬಾರ್ದು ಯಾವುದೋ ಒಂದು ಕೆಲಸ ಮಾಡುವಾಗ. ನನಗೂ ತುಂಬ ಕಷ್ಟ ಬಂತು, ಬಟ್ ಆದರೆ ನಾನು ಹೆದರಲಿಲ್ಲ. ಎಲ್ಲ ಇವಾಗ ಸಕ್ಸಸ್ಫುಲ್ಲು, ಹೊಟ್ಟು ಸ್ಟಾಕ್ ಆಯಿತು, ಎಲ್ಲ ಸ್ಟಾಕ್ ಆಯಿತು. ಇನ್ನು ಶನಿವಾರ ಬರುತ್ತೆ ಕುರಿ. ಇದು ನಮ್ಮ ಅಳಿಯ ಶ್ರೀನಿಧಿ ಬರೆದಿರೋದು ಕೈಯಿಂದ. ಇವತ್ತು ನಮ್ಮ ಮಿಸ್ಸಸ್ಸು ಬಂದರು, ಯಾಕಂದರೆ ಇಲ್ಲಿ ಸಡ್ಡಲ್ಲಿ ಇರೋಕ್ಕೆ ಮತ್ತು ಎಲ್ಲ ಮೆಟೀರಿಯಲ್ ಬೇಕಲ್ಲ. ಇದೊಂದು ಗ್ಯಾಸು, ಒಲೆ, ಚಹಾ ಮಾಡ್ತಾಯಿದ್ದಾರೆ. ಅಂದರೆ ಎಲ್ಲ ಮೆಟೀರಿಯಲ್ ತಂದ್ವಿ, ತಿನ್ನೋಕ್ಕೆ ಏನೇನು ಬೇಕು ಮಾಡ್ಕೊಳಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ತಂದ್ವಿ. ಸಂತಿ ಎಲ್ಲ ಇದೊಂದು ಅಂದರೆ ಇವೆಲ್ಲ ಇಡಬೇಕಲ್ಲ, ಕಾಳು ಮಸಾಲೆ ಐಟಮ್ ಎಲ್ಲ ಅದಕ್ಕೊಂದು ಕಟ್ಟಿದ್ದೆ. ಎಲ್ಲ ಅದು ಡಬ್ಬೆಲ್ಲ ಹಾಕಿ ಅದರಲ್ಲಿ ಇಡಬೇಕು. ಖಾಲಿ ಇರ್ತೇವೆ, ನಾನು ಬರ್ತೀನಿ ಅಂತಂದಿದ್ದು ಕರ್ಕೊಂಬಂದೆ. ಇವಾಗ ನೋಡಿ ಚಹಾ ಮಾಡ್ತಾಯಿದ್ದಾರೆ. ಫಸ್ಟು ಗ್ಯಾಸಲ್ಲಿ ಅಲ್ಲಿ ಪೂಜೆ ಮಾಡ್ಕೊಂಬಂದಿದ್ವಿ. ಇಲ್ಲಿ ಇವಾಗ ದಕ್ಷಿಣ ದಿಕ್ಕಿಗೆ ಒಲೆ ಮಾಡಿ ಇಲ್ಲಿ ಪೂಜೆ ಮಾಡಿ. ಇದು ನನ್ನ ಟ್ರಂಕು, ನೌಕರಿಯಿಂದ ಬರುವಾಗ ತಂದಿರೋದು. ಅದರಲ್ಲಿ ಎಲ್ಲ ಮೆಟೀರಿಯಲ್ಲು ಸಂತಿ ಗಿಂತಿ ಎಲ್ಲ ಇಡೋಕ್ಕೆ, ಯಾಕಂದರೆ ಇಲಿ ಪ್ರಾಬ್ಲಮ್ ಆಗ್ಬಾರ್ದಲ್ಲ ಮುಂದೆ. ಚಾಯ್ ರೆಡಿ ಆಯಿತು, ಚಹಾ ಕುಡಿಯೋಣ ಬನ್ನಿ. ನೋಡಿ ಗೆಳೆಯರೇ, ಇದು ಈ ರೀತಿ ಇಡೋಕ್ಕೆ ಅಂತ ಮಾಡಿರೋದು, ಇದನ್ನು ತಂದಿದ್ದು. ಇದರಲ್ಲೆಲ್ಲ ಮಸಾಲೆ ಐಟಮು, ಉಪ್ಪು ಖಾರ ಎಲ್ಲ ಸಿಗುತ್ತೆ, ಇದರಲ್ಲೆಲ್ಲ ಇಟ್ಟಿದ್ದೀವಿ. ನೋಡಿ ಗೆಳೆಯರೇ, ಒಂದೇ ರಿಕ್ವೆಸ್ಟು, ಹೊಟ್ಟು ಮೇವು ಇನ್ನು ಸೀಸನಲ್ಲಿ ಯಾರಾದರೂ ಹತ್ತಿರ ಇದ್ದರೆ, ಮಾರೋದಿದ್ದರೆ ನಮಗೆ ನಿಯರೆಸ್ಟು ಬೆಳಗಾವಿ ಡಿಸ್ಟಿಕಲ್ಲಿ ಎಲ್ಲೋ ಇದ್ದರೂ ನನಗೆ ಹೇಳಬೇಕು, ನಾನು ತೊಗೊಂಡೇ ತೊಗೋತೀನಿ. ಇದು ನೋಡಿ ಮನೆದು ವ್ಯೂ, ಇದು ಹುಲ್ಲು ಹಚ್ಚಿದ್ದೆ, ಅದು ಗ್ರಾಸ್ ಬರುತ್ತಲ್ಲ ಗ್ರೀನ್ ಗ್ರಾಸು, ಅದನ್ನು ತಂದು ಹಚ್ಚಿದ್ದೆ. ಇವಾಗೆಲ್ಲ ಹತ್ಕೊಂಡಿದೆ, ಚೆನ್ನಾಗಿ ಬರ್ತಾಯಿದೆ. ಇದು ಅಲ್ಲಿರೋ ಜಾಗದಲ್ಲಿ ನನ್ನ ಮನೆ ಹತ್ರ ಟೊಮೆಟೊ, ಬದನೆ ಗಿಡ, ಮೆಣಸಿನ ಗಿಡ, ಮತ್ತು ಕರಿಬೇವು, ಇದು ಕೊತ್ತಂಬರಿ, ಪಾಲಕ್ಕು ಎಲ್ಲ ಮನೆಯಲ್ಲೇ. ಅಲ್ಲಿ ಯಾಕಂದರೆ ಬೋರ್ ಐತಲ್ಲ, ಅದೇ ವೇಸ್ಟ್ ಆಗ್ಬಾರ್ದು ಅಂತ ಅಲ್ಲಿ ಮಾಡಿದ್ದೀನಿ. ಇವೆಲ್ಲ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಎಲ್ಲ ಇದ್ದಾವೆ. ಕಾಯಿಪಲ್ಯ ಎಲ್ಲ ಬೆಳಿಬೇಕು ಅಂತ. ಇದು ನೋಡಿ ನಮ್ಮ ಲಕ್ಕಿಯಲ್ಲಿ ರೆಸ್ಟ್ ಮಾಡ್ತಾ ಇದೆ ಮನೆಯಲ್ಲಿ. Hi Lucky.
ಅವನ್ ಹತ್ತು.
ಇದು ನೋಡಿ, ಇದು ಪ್ಲಾಂಟು, ಮನಿ ಪ್ಲಾಂಟು. ಇದು ಒಂಥರ ಇದು ಮನೇಲಿ ಒಳಗಡೆ ಬೆಳೆಸೋದು. ಇವೆಲ್ಲ ಒಳಗಡೆ ಬೆಳೆಸೋದೆ. ಇವಾಗ ಸ್ವಲ್ಪ ದೊಡ್ಡದಾಗಲಿ ಅಂತ ಹೊರಗಡೆ ಇಟ್ಟಿದ್ದೀನಿ. ಟೆರೆಸ್ ಮೇಲೆ ಒಂದಿಷ್ಟು ಇಟ್ಟಿದ್ದೀನಿ. ಟೆರೆಸ್ ಮೇಲಿಂದು ಈ ರೀತಿ ಬೆಳೆಸ್ತಾ ಇದ್ದೆ. ಯಾಕಂದರೆ ಮೊನ್ನೆ ಒಂದು ಮ್ಯಾರೇಜ್ ಇತ್ತು ನಮ್ಮ ರಿಲೇಷನಲ್ಲಿ, ಅಲ್ಲಿ ನಿಸರ್ಗ ಪಾ ಇದಕ್ಕೆ ಹೋಗಿದ್ವಿ ತೋಟಕ್ಕೆ, ಅಲ್ಲಿ ತಂದೆ. ಈ ರೀತಿ ಎಲ್ಲ ಮುಂದ್ಗಡೆ ಇಟ್ಟಿದ್ದೀನಿ, ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ನಮಸ್ಕಾರ.